ನಮಸ್ತೆ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಒಂದಲ್ಲ ಎರಡಲ್ಲ ರೀ, 1 ಕೋಟಿ ಹಿಂದೂಗಳ ಹತ್ಯೆ ಮಾಡಿದ ಪಾಪಿ ಪಾಕಿಸ್ತಾನ. ಅಲ್ಲ ಕಣ್ರಿ, ಹಿಂದೂಗಳ ಹತ್ಯೆಗಾಗಿ ಪಾಕ್ ಸೇನೆಯ ಸಂಚು ರೂಪಿಸಿತ್ತು. ಅಚ್ಚರಿಯಾಗುತ್ತೆ ಅಲ್ವಾ? ಹೊರ ಪ್ರಪಂಚಕ್ಕೆ ಗೊತ್ತಿಲ್ಲದ ಕಠೋರ ಸತ್ಯ ಅಮೆರಿಕ ಲೇಖಕ ಗ್ಯಾರಿ ಜಿ ಬಾಸ್ ತಮ್ಮ ಪುಸ್ತಕದಲ್ಲಿ ಬೆತ್ತಲು ಮಾಡಿದ್ದಾರೆ. ಹಾಗಾದರೆ ಅಮೆರಿಕ ಲೇಖಕ ಗ್ಯಾರಿ ಬಾಸ್ ತೆರೆದಿಟ್ಟ ಕರಾಳ ಸತ್ಯ ಏನು? ಹತ್ಯೆ ಸಂಚು ಅಮೆರಿಕ ಮತ್ತು ಭಾರತಕ್ಕೆ ಗೊತ್ತಿದ್ದು ಮುಚ್ಚಿಟ್ಟಿತ? ಗ್ಯಾರಿ ಏನೆಲ್ಲ ಹೇಳಿದ್ದಾರೆ? ನಿಮ್ಮ ಮುಂದೆ ಬಿಚ್ಚಿಡುವ ಚಿಕ್ಕ ಪ್ರಯತ್ನ ಇಲ್ಲಿದೆ. ಪಾಕಿಸ್ತಾನ ಸೇನಾಪಡೆ 1971, ಆಗಿನ ಪೂರ್ವ ಪಾಕಿಸ್ತಾನ. ಪಾಕಿಸ್ತಾನ ಸೇನೆ 1 ಕೋಟಿ ಹಿಂದೂಗಳ ವ್ಯವಸ್ಥಿತ ನರಮೇಧ ನಡೆಸಿದ ಕರಾಳ ಸತ್ಯ ಎಳೆ ಎಳೆಯಾಗಿ ಬಿಚ್ಚಿಡಲಾಗಿದೆ. ಗೊತ್ತಿದ್ದರೂ ಅಮೆರಿಕ ಭಾರತ ಮುಚ್ಚಿಟ್ಟಿದ್ದು ರಕ್ತಸಿಕ್ತ ರಾಜಕೀಯದ ಮೊದಲ ಪುಟದ ಅನಾವರಣ ಅಲ್ಲಿಂದಲೇ ಆರಂಭ. ಪಾಕ್ ಸೇನೆ ಹಿಂದೂ ಸಾಮೂಹಿಕ ಹತ್ಯೆ ಹೊರ ಪ್ರಪಂಚಕ್ಕೆ ಗೊತ್ತಾಗದಂತೆ ಮುಚ್ಚಿಟ್ಟಿತ್ತು. ಅಮೆರಿಕ ಹಾಳಾಗಲಿ, ಕರಾಳ ದುರಂತ ಕಣ್ಣಿದ್ದು ಕುರುಡಾಗಿ ಕೂತ ಭಾರತ ಸರ್ಕಾರದ ಬಗ್ಗೆ ಜಿಗುಪ್ಸೆ ಹುಟ್ಟಿಸುತ್ತದೆ. ಇಂದಿರಾ ಗಾಂಧಿ ಸರ್ಕಾರ ಅಮೆರಿಕ ಅಧ್ಯಕ್ಷ ನಿಕ್ಸನ್ ಸರ್ಕಾರಕ್ಕೆ ಗೊತ್ತಿದ್ದರೂ ಮೌನ ವಹಿಸಿತ್ತು ಎಂದರೆ ಇವರು ಮನುಷ್ಯರ ಕೆಟಗರಿಗೆ ಸೇರಿಸಬೇಕಾ? ತೀರ್ಮಾನ ನಿಮಗೆ ಬಿಟ್ಟು ಬಿಡ್ತೇನೆ. ಪಾಕಿಸ್ತಾನದಲ್ಲಿ ವಾಸವಾಗಿದ್ದ ಬಂಗಾಳಿ ಹಿಂದೂಗಳ ಪಾಕ್ ಸೇನೆ ಬೇಟೆಯಾಡಿ ಕೊಂದಿದ್ದು ಅತಿ ದಾರುಣ ಎಂದು Gary J Bass Blood Telegram ಪುಸ್ತಕದಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಪಾಕ್ ಸೇನೆ ನರಮೇಧ ನಡೆಸಿದರು ಭಾರತದ ಸರ್ಕಾರವಾಗಲಿ ವಿದೇಶಾಂಗ ಸಚಿವರಾಗಲಿ ತುಟಿ ಪಿಟಿಕೆನ್ನಲಿಲ್ಲ ಅಂದರೆ ಮಾನವ ಜಾತಿಗೆ ಕಳಂಕ ಕಂಡ್ರಿ. ಹಿಂದೂಗಳ ಹತ್ಯೆ ಬಹಿರಂಗವಾದರೆ ಎಲ್ಲಿ ಹಿಂದೂಗಳು ಭಾರತೀಯ ಜನಸಂಘ ಇಂದಿನ ಬಿಜೆಪಿ ತಿರುಗು ಬೀಳುವ ಭಯ ಇಂದಿನ ಸರ್ಕಾರ ಬಾಯಿ ಕಟ್ಟಿ ಹಾಕಿತ್ತ. ಅದಕ್ಕಾಗಿ ದುರಂತ ಬಹಿರಂಗ ಮಾಡದೆ ಮುಚ್ಚಿಟ್ಟಿತ್ತ. ಬ್ಲಡ್ ಟೆಲಿಗ್ರಾಮ್ ಪುಸ್ತಕ ಹಿಂದೂ ನರಮೇಧದ ಪಿನ್ ಟು ಪಿನ್ ಹತ್ಯೆಯ ಕುತಂತ್ರದ ಎಳೆ ಎಳೆಯಾಗಿ ಬಿಡಿಸಿಡುತ್ತೆ. ಹತ್ಯೆ ಕುರಿತು ಢಾಕಾದಲ್ಲಿದ್ದ ಅಮೆರಿಕ ರಾಜತಾಂತ್ರಿಕ ಕಚೇರಿ ಶ್ವೇತಭವನಕ್ಕೆ ವರದಿ ಮಾಡಿದರೂ ಅಮೆರಿಕ ಅಧ್ಯಕ್ಷ ಯಾವುದೇ ಕ್ರಮ ತೆಗೆದುಕೊಳ್ಳಲಿಲ್ಲ. ಪೂರ್ವ ಪಾಕಿಸ್ತಾನದಲ್ಲಿ ಬಹುಸಂಖ್ಯೆಯಲ್ಲಿದ್ದ ಬಂಗಾಲಿ ಹಿಂದೂಗಳ ಕೊಲ್ಲುವುದೇ ಪಾಕ್ ಸೇನೆ ಉದ್ದೇಶವಾಗಿತ್ತಂತೆ. ಇದೊಂದು ದಾರುಣ ಕೆಲಸ ಎಂದು ಗೊತ್ತಿದ್ದರೂ ಅಮೆರಿಕ ಅಧ್ಯಕ್ಷ ನಿಕ್ಸನ್ ಶ್ವೇತಭವನ ಕಣ್ಣು ಕಾಣದೆ ಗಾವೇಲರಂತೆ ಕೂತಿತ್ತ. ಅದೇ ಬಂಗಾಳದಲ್ಲಿ ಮಮತಾ ದೀದಿ ವಲಸಿಗರ ಕರೆದು ಮಣೆ ಹಾಕಿದರೆ ಕರ್ನಾಟಕದ DCM Shivakumar ಅವರಿಗಂತೂ ಇವರು ಬ್ರದರ್ ಕಣ್ರಿ.
ಹತ್ಯೆ ಹಿಂದೆ ಪಾಕ್ ಲೆಫ್ಟಿನೆಂಟ್ ಜನರಲ್ ಟಿಕ್ಕಾ ಖಾನ್ ಇದ್ದು ಹಿಂದೂಗಳ ಬೇಟೆಯಾಡಿ ಕೊಲ್ಲಲು ಉತ್ಸುಕನಾಗಿದ್ದ. ಪಾಕ್ ಸೇನೆ ಉನ್ನತ ಸ್ಥಾನದಲ್ಲಿದ್ದ ಬಹುತೇಕ ಅಧಿಕಾರಿಗಳಿಗೆ ಬಂಗಾಲಿ ಸೈನಿಕರ ಕಂಡರೆ ಸಿಕ್ಕಾಪಟ್ಟೆ ಅಸೂಯೆ ಇತ್ತು. ಬಂಗಾಲಿ ಹಿಂದೂ ಸಾಮೂಹಿಕ ಹತ್ಯೆ ಮಾಡಲು ರಣತಂತ್ರದ ಹಿಂದೆ ರಾಜಕೀಯ ಹಿತಾಸಕ್ತಿಯೂ ಅಡಗಿತ್ತು. ಅಲ್ಲಿಗೆ ಅವಾಮಿ ಮುಸ್ಲಿಂ ಪಕ್ಷಕ್ಕೆ ಅಡ್ಡಿಯಾಗದ ರೀತಿಯಲ್ಲಿ ಪಾಕ್ ಸೇನೆ ಮರಣ ಹೋಮಕ್ಕೆ ಕೈ ಹಾಕಿತ್ತು. ಅಂದಿನ ಅಮೆರಿಕ ಕಾರ್ಯದರ್ಶಿ ಹೆನ್ರಿ ಕೋಲ್ಮನ್ ವಿಷಯ ಗೊತ್ತಿತ್ತು. ಜನರಲ್ ಯಾಹ್ಯಾ ಖಾನ್ ಸೇನೆಗೆ ನೀಡಿದ ಸೂಚನೆಗಳು ಮೂರ್ಖತನದ ಪರಮಾವಧಿ ಎಂದು ಟೀಕಿಸಿರುವುದು ಪುಸ್ತಕದಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಂತ ಪಾಕಿಸ್ತಾನದಲ್ಲಿ ಹಿಂದೂಗಳು ಸುರಕ್ಷಿತರ? ಖಂಡಿತ ಅಲ್ಲವೇ ಅಲ್ಲ. ಅಲ್ಪಸಂಖ್ಯಾತರು ಭಾರತದಲ್ಲಿದ್ದಷ್ಟು ಖುಷಿಯಾಗಿ ಮತ್ತಾವ ದೇಶದಲ್ಲಿರಲು ಸಾಧ್ಯ? ಪಾಕಿಸ್ತಾನದಲ್ಲಿ ಹಿಂದೂಗಳ ಮೇಲೆ ಮತಾಂತರ ಮಾಮೂಲು, ಹಿಂದೂ ದೇವಸ್ಥಾನ ಧ್ವಂಸ, ಹಿಂದೂಗಳ ಜೀವನ ಸ್ಥಿತಿ, ಬದುಕು ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿದೆ. ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತ ಸಮುದಾಯ ಸಂಖ್ಯೆ 5%ಕ್ಕಿಂತಲೂ ಕಡಿಮೆ. ಹಿಂದೂ ಮುಸ್ಲಿಂ ನಡುವೆ 1.40 ಜನ ಯಾವ ದೇವರನ್ನು ನಂಬದ ನಾಸ್ತಿಕರಿದ್ದಾರೆ. ಹಿಂದೂ 22,10,00,566, ಕ್ರೈಸ್ತ 18,73,348, ಅಹಮದೀಯ 1,88,340, ಸಿಕ್ಕ 74,130, ಬಯಾಸ್ 14,537, ಪಾರ್ಸಿ 3,00,917. ಇತರೆ ಅಲ್ಪಸಂಖ್ಯಾತ ಸಮುದಾಯದ ಒಟ್ಟು ಸಂಖ್ಯೆ 2,000ಕ್ಕೂ ಕಡಿಮೆ. 1,787 ಬೌದ್ಧರು, 1,151 ಚೀನಿಯರು, 628 ಶಿಂಟೋಯಿಸಂ ಅನುಯಾಯಿಗಳು, 628 ಯಹೂದಿಗಳು, 1,418 ಆಫ್ರಿಕನ್ ಧರ್ಮಗಳ ಅನುಯಾಯಿಗಳು, 1,418 ಕೈಲಾಶ ಧರ್ಮ ಪಾಲಕರು, 6 ಮಂದಿ ಜೈನರಿದ್ದಾರೆ. ಪಾಕಿಸ್ತಾನದಲ್ಲಿ ಹಿಂದೂಗಳಷ್ಟೇ ಅಪಾಯದಲ್ಲಿ ಇಲ್ಲ, ದೇವಸ್ಥಾನಗಳು ಸುರಕ್ಷಿತವಲ್ಲ. ಭಾರತ ಪಾಕಿಸ್ತಾನ ವಿಭಜನೆ ನಂತರ ಪಾಕಿಸ್ತಾನದಲ್ಲಿ 428 ದೇವಾಲಯವಿತ್ತು. ಎಲ್ಲ ದೇವಾಲಯಗಳು ಪೌರಾಣಿಕ ಪವಿತ್ರತೆ ಕ್ಷೇತ್ರಗಳಾಗಿದ್ದವು. ಇವತ್ತು ಪಾಕಿಸ್ತಾನದಲ್ಲಿ ದೇವಸ್ಥಾನ ಎಷ್ಟಿದೆ ಗೊತ್ತಾ? ಕೇವಲ 20. ಅದರಲ್ಲಿ 8 ದೇವಸ್ಥಾನದಲ್ಲಿ ನಿತ್ಯ ಪೂಜೆ ಪುರಸ್ಕಾರ ನಡೆದರೆ ಉಳಿದ ದೇವಸ್ಥಾನಕ್ಕೆ ಬೀಗ ಜಡಿಯಲಾಗಿದೆ. ಕೊನೆಯದಾಗಿ ಒಂದು ಮಾತು. ಪಾಕ್ ಭಾರತ ವಿಭಜನೆ ಸಂದರ್ಭದಲ್ಲಿ ಲಕ್ಷಾಂತರ ಹಿಂದೂ ಸಿಖ್ಖರು ನಿರಾಶ್ರಿತರಾಗಿ ಭಾರತಕ್ಕೆ ಬಂದರು. ಆದರೂ ಪಾಕಿಸ್ತಾನದಲ್ಲಿ 20%ರಷ್ಟು ಹಿಂದೂಗಳಿದ್ದರು. ಈಗ 2%. ಹಾಗಾದರೆ 28% ಜನ ಎಲ್ಲಿಗೆ ಹೋದರು ಅಂದರೆ ಒಂದು ಕನ್ವರ್ಟ್ ಆಗಿರಬೇಕು, ಇಲ್ಲೇ ಹತ್ಯೆ ಆಗಿರಬೇಕಲ್ವ.
ಇನ್ನು ಪಾಕಿಸ್ತಾನ ನ್ಯಾಯಾಲಯ ಆದೇಶದ ನಂತರ ಹಾಳುಗೆಡವಿದ ಹಿಂದೂ ದೇವಸ್ಥಾನ ಪುರಾತತ್ವದ ಹಿನ್ನೆಲೆಯಲ್ಲಿ ಅಭಿವೃದ್ಧಿ ಮಾಡುತ್ತಂತೆ. ಅದು ವರ್ಷಕ್ಕೆ ಒಂದರಂತೆ. 400 ದೇವಸ್ಥಾನ ಅಭಿವೃದ್ಧಿಗೆ ಅದೆಷ್ಟು ವರ್ಷ ಕಾಯಬೇಕು? ಅಭಿವೃದ್ಧಿ ಮಾಡುತ್ತಾ ಅದು ಪಾಪಿ ಪಾಕಿಸ್ತಾನ ಕಾಣ್ರಿ. ಊಸರವಳ್ಳಿ. ಭಾರತದಲ್ಲಿ ಮುಸ್ಲಿಮರು ಅಲ್ಪಸಂಖ್ಯಾತರಾಗಿದ್ದರೂ ಹಿಂದೂಗಳ ನಂತರ ಅತ್ಯಧಿಕ ಜನಸಂಖ್ಯೆ ಹೊಂದಿದ್ದಾರೆ. 2011ರ ಜನಗಣತಿ ಪ್ರಕಾರ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ 14.2%ರಷ್ಟು ಮುಸ್ಲಿಮರಿದ್ದಾರೆ. 1951ರ ವೇಳೆ ನಡೆದ ಜನಗಣತಿಯಲ್ಲಿ 3.5 ಕೋಟಿ ಇದ್ದ ಮುಸ್ಲಿಂ ಸಂಖ್ಯೆ 17.2 ಕೋಟಿಗೆ ಏರಿಕೆಯಾಗಿದೆ. ಕ್ರಿಸ್ತರ ಜನಸಂಖ್ಯೆ 80 ಲಕ್ಷದಿಂದ 2.8 ಕೋಟಿಗೆ ತಲುಪಿದೆ. ಸ್ನೇಹಿತರೆ, ಇದಿಷ್ಟು ಪಾಕಿಸ್ತಾನದಲ್ಲಿ ಆಗಿರುವ ಅಲ್ಪಸಂಖ್ಯಾತ ಹಿಂದೂ ಸಮುದಾಯದ ಕತೆ ಮತ್ತು ವ್ಯಥೆ. ನೀವಿನ್ನು Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.